ನಮಸ್ಕಾರ ಪ್ರಿಯ ವೀಕ್ಷಕರೇ, ಪ್ರಸಕ್ತ ಅಧಿವೇಶನದಲ್ಲಿ ರಾಜ್ಯಪಾಲರ ಜಂಟಿ ಅಧಿವೇಶನದ ಭಾಷಣದ ಮೂಲಕ ಲೋಕಸಭಾ ಚುನಾವಣೆಯಲ್ಲಿ ಸಮರತಂತ್ರ ಏನೆಲ್ಲ ನಡೀಬೋದು ಅನ್ನುವ ಒಂದು ಸ್ಪಷ್ಟ ಸುಳಿವು ಸಿಗ್ತಾ ಇದೆ. ಅಂದರೆ ಗ್ಯಾರಂಟಿ ಯೋಜನೆಗಳನ್ನು ಹೇಗೆ ಮತಗಳಾಗಿ ಕನ್ವರ್ಟ್ ಮಾಡ್ಕೋಬಹುದು ಅನ್ನುವ ಒಂದು ತಂತ್ರವನ್ನು Congress ಪ್ರಬಲವಾಗಿ ಒಂದು ಅಸ್ತ್ರವನ್ನಾಗಿ ಬಳಸೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದರೆ, ಮತ್ತೊಂದೆಡೆ ರಾಮ ಮಂದಿರ ನಿರ್ಮಾಣ ಸೇರಿದಂತೆ ಧಾರ್ಮಿಕ ವಿಚಾರಗಳನ್ನು ಇಟ್ಕೊಂಡು ಈ ಸರ್ಕಾರದ ವಿರುದ್ಧ ಹೇಗೆ ಪ್ರತ್ಯಸ್ತ್ರವನ್ನು ಬಳಸ್ಬೋದು ಅನ್ನೋದ್ರ ಬಗ್ಗೆ BJP ಕೂಡ ಚಿಂತನೆಯನ್ನು ನಡೆಸಿದೆ. ಇವತ್ತು ನಡೆದಂತಹ ಜಂಟಿ ಅಧಿವೇಶನದಲ್ಲಿ ಈ ತಂತ್ರಗಳು ಅನಾವರಣ ಆಗ್ತಿದೆ. ಹಾಗಾದರೆ ಈ ತಂತ್ರಗಳು ಏನು, ಯಾವ ರೀತಿ ಅನಾವರಣ ಆಯಿತು, ಯಾವ್ಯಾವ ರಾಜಕೀಯ ಪಕ್ಷಗಳು ಯಾವ ರೀತಿಯ ಜಿದ್ದಾಜಿದ್ದಿಗೆ ಅಖಾಡವನ್ನು ಸಜ್ಜುಗೊಳಿಸಿವೆ, ಈ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ರಾಜ್ಯಪಾಲರಾದಂತಹ ಥಾವರ್ಚಂದ್ ಗೆಹ್ಲೋಟ್ ಅವರು ಇವತ್ತು ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಮಾತನಾಡಿದರು. ಸಾಮಾನ್ಯವಾಗಿ ಇದೊಂದು ಸಂಪ್ರದಾಯ, ಸರ್ಕಾರದ ಸಾಧನೆಗಳನ್ನು ಅವರು ನನ್ನ ಸರ್ಕಾರ ನನ್ನ ಸರ್ಕಾರ ಅಂತ ಈ ಥರ ಪ್ರತಿಪಾದಿಸ್ತಾರೆ. ಆ ಭಾಷಣವನ್ನು ಸಿದ್ಧಪಡಿಸೋದು ಸರ್ಕಾರನೇ. ಅದನ್ನು ಸರ್ಕಾರ ಸಿದ್ಧಪಡಿಸಿದ ಭಾಷಣವನ್ನು ರಾಜ್ಯಪಾಲರು ಓದ್ತಾರೆ. ಇದು ಸಾಮಾನ್ಯವಾಗಿ ನಡೆದು ಬಂದಿರುವಂತಹ ಸಂಪ್ರದಾಯ. ಈ ಸಂಪ್ರದಾಯದಲ್ಲಿ ಕೆಲವು ಮುಖ್ಯ ಸುಳಿವನ್ನು ಲೋಕಸಭಾ ಚುನಾವಣೆಗಳ ಹಿನ್ನೆಲೆಯಲ್ಲಿ ಯಾವ ರಾಜಕೀಯ ತಂತ್ರವನ್ನು Congress ಬರುವ ದಿನಗಳಲ್ಲಿ BJPಯನ್ನು ಮಟ್ಟ ಹಾಕೋದಕ್ಕೆ ಅನುಸರಿಸುತ್ತೆ ಅನ್ನೋದ್ರ ಒಂದು ಸುಳಿವು ಸಿಕ್ತು. ಯಾಕೆಂತಂದರೆ ನಾನು ತುಂಬ ಸರಿ ಹೇಳಿದ್ದೀನಿ, karnataka ದ ವೋಟಿಂಗ್ ಪ್ಯಾಟ್ರನ್ ಬೇರೆ ಥರ ಇರುತ್ತೆ. ಸ್ಥಳೀಯ ಚುನಾವಣೆ ಅಂದರೆ ಅಸೆಂಬ್ಲಿ ಚುನಾವಣೆಗಳು ಬಂದಾಗ ಇರುವ ವೋಟಿಂಗ್ ಪ್ಯಾಟ್ರನ್ನೇ ಬೇರೆ, ಲೋಕಸಭಾ ಚುನಾವಣೆ ಬಂದಾಗ ತಕ್ಷಣ ಅದು ಚೇಂಜ್ ಆಗುತ್ತೆ. ಅಂದರೆ ಕಳೆದ ಒಂದು ಸರಿ Congress ಸಿಗೆ ವಿಧಾನಸಭೆಯಲ್ಲಿ ಕೊಟ್ಟರೆ ತಕ್ಷಣ ಚುನಾವಣೆ ನಡೆದ್ರು ಲೋಕಸಭೆಯಲ್ಲಿ BJPಗೆ ಕೊಡುವಂತಹ ಪರಿಪಾಠ ನಮ್ಮಲ್ಲಿದೆ. ಹೀಗಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ Congress ಗೆದ್ದಿದ್ದರೂ ಈ ಬಾರಿ ಜನ BJPಗೆ ಮತ ಕೊಟ್ಟರೆ ಏನು ಮಾಡಬೇಕು ಅನ್ನುವ ಒಂದು ಚಿಂತೆ Congress ನಾಯಕರಿಗೆ ಕಾಡ್ತಾ ಇದೆ. ಈ ಸಂಪ್ರದಾಯವನ್ನು, ಈ ಪ್ಯಾಟ್ರನ್ನನ್ನು ಬ್ರೇಕ್ ಮಾಡೋದಕ್ಕೆ Congress ಪ್ರಯತ್ನವನ್ನು ಪಡ್ತಿದೆ. ನೀವು ರಾಜ್ಯಪಾಲರ ಭಾಷಣವನ್ನು ನೋಡಿದ್ರೆ 5 ಗ್ಯಾರಂಟಿಗಳ ಬಗ್ಗೆ ರಾಜ್ಯಪಾಲರು ಕೊಟ್ಟಿರುವ ಸಮರ್ಥನೆ ವಿವರಗಳನ್ನ ನೋಡಿದ್ರೆ ನಮಗೆ ಕ್ಯಾಟಗಾರಿಕಲ್ ಆಗಿ ಗೊತ್ತಾಗುತ್ತೆ. ಈ 5 ಗ್ಯಾರಂಟಿಗಳ ಮೇಲೆ ಈ ಸರ್ಕಾರ, Congress ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಸವಾರಿಯನ್ನ ಮಾಡಿ ಜನರ ಬಳಿ ಹೋಗ್ತಿದೆ.
karnataka ಮಾದರಿ. ನಮ್ಮ ಗ್ಯಾರಂಟಿ ತೆಗೆದುಕೊಂಡು ಮೋದಿ ಗ್ಯಾರಂಟಿಯಿಂದ ಶುರು ಮಾಡಿದ್ದಾರೆ. ಅರ್ಥ ಆಯ್ತಾ? ಇಷ್ಟು ಇಂಪ್ಲಿಮೆಂಟೇಷನ್ನು ಇಡೀ ದೇಶದ ಇತಿಹಾಸದಲ್ಲಿ ಯಾವ ಸರ್ಕಾರ ಕೂಡ ಮಾಡಿಲ್ಲ. ಅದು Congress ಸರ್ಕಾರ. ನಾವೇನ್ ಮಾತು ಕೊಟ್ಟಿದ್ದೋ ಮಾತು ಮಾಡಿದೀವಿ. ಬಸವಣ್ಣ ನುಡಿದಂತೆ ನಡಿಬೇಕು ಅಂತ ಇಲ್ಲೇನು ಹೇಳಿದ್ರಲ್ಲ, ಅದನ್ನ ನಾವು ಪಾಲನೆ ಮಾಡ್ತಿದೀವಿ. ಅದನ್ನ ಅವ್ರ ಕೈಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ.
ಇವತ್ತು ಕೇಸರಿ ಶಾಲ ಹಾಕೊಂಡು ಎಲ್ಲ BJP ಶಾಸಕರು ಬಂದಿದ್ದಾರೆ.
ಹಾಕೊಳ್ಳಿ, ಅವ್ರು ಕೇಸರಿ ಹಾಕೊಳ್ಳಿ. ಕೇಸರಿ ಏನು ಅವ್ರೊಬ್ರು ಆಸ್ತಿನಾ? ಕೇಸರಿ ಯಾರ ಆಸ್ತಿನೂ ಅಲ್ಲ. ಅವ್ರವ್ರ ಧರ್ಮ ಅವ್ರವ್ರ ಪಾಲನೆ ಮಾಡ್ತಾರೆ. ನಾನು ಹಿಂದೆ ಹೇಳಿದ್ದೀನಿ, ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ಅವರು ರಾಜಕಾರಣ ಪಾಪ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಕೇಸರಿ ಯಾರು ಹಾಕೊಳ್ಳಿ, ಕಪ್ಪು ದಾರ ಹಾಕೊಳ್ಳಿ, ಯಾರು ನಾವು ನಮ್ಮ ರಾಜ್ಯದ ಹಿತಕ್ಕೆ ಏನು ಬೇಕು ನಾವು ಮಾಡ್ತೀವಿ.
ರಾಜ್ಯಪಾಲರು ಇವತ್ತು ಹೇಳ್ತಾರೆ, ಏನು ಹೇಳ್ತಾರೆ ಅವರು? 1.2 ಕೋಟಿಗಳಷ್ಟು ಜನ ಬಡತನದ ರೇಖೆಯಿಂದ ಮಧ್ಯಮ ವರ್ಗಕ್ಕೆ ಬಂದಿದ್ದಾರೆ. ಅಂದರೆ 1.25 ಕೋಟಿಗಳಷ್ಟು ಜನರ ಆರ್ಥಿಕ ಸ್ಥಿತಿ ಸ್ವಲ್ಪ ಮಟ್ಟಿಗೆ ಎಲಿವೇಟ್ ಆಗಿದೆ ಈ ಗ್ಯಾರಂಟಿ ಯೋಜನೆಗಳಿಂದ ಅನ್ನುವ ಮಾತನ್ನು ಹೇಳ್ತಾರೆ. ಇದು ಜಾಗತಿಕ ದಾಖಲೆ ಅನ್ನುವ ಮಾತನ್ನು ಹೇಳ್ತಾರೆ. ಒಂದು ವೇಳೆ ಇದು ನಿಜವೇ ಆಗಿದ್ದರೆ, ಇದು ಈ ಒಂದು ಮತಗಳು ವೋಟ್ಗಳಾಗಿ ಕನ್ವರ್ಟ್ ಆದರೆ ಲೋಕಸಭೆ ಚುನಾವಣೆಯ ಈಕ್ವೇಷನ್ನು ಫಲಿತಾಂಶವೇ ಚೇಂಜ್ ಆಗುತ್ತೆ. ಈ ಹಿಂದಿನ ಪರಿಪಾಠ ಸಂಪ್ರದಾಯ ಏನಿದೆ ಅದು ಬ್ರೇಕ್ ಆಗುತ್ತೆ. ಇದಕ್ಕೆ ಕೆಲವು ಪೂರಕವಾದ ಅಂಕಿ ಅಂಶಗಳೂ ಕೂಡ ಇವತ್ತಿನ ರಾಜ್ಯಪಾಲರ ಭಾಷಣದಲ್ಲಿವೆ. ಸರಿ ಸುಮಾರು 3.5 ಕೋಟಿಗಳಷ್ಟು ಹೆಣ್ಮಕ್ಳು ಶಕ್ತಿ ಯೋಜನೆಯ ಲಾಭವನ್ನು ಪಡ್ಕೊಂಡಿದ್ದಾರೆ. ಉಚಿತ ಬಸ್ ಪ್ರಯಾಣದ ಶಕ್ತಿ ಯೋಜನೆಯ ಲಾಭವನ್ನು ಪಡ್ಕೊಂಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ 1.17 ಕೋಟಿಗಳಷ್ಟು ಹೆಣ್ಮಕ್ಳುಗಳು ಇದರ ಲಾಭವನ್ನು, ಗೃಹಲಕ್ಷ್ಮಿ ಯೋಜನೆಯ ಲಾಭವನ್ನು ಪಡ್ಕೊಂಡಿದ್ದಾರೆ. 1.7 ಕೋಟಿಗಳಷ್ಟು ಜನ ಗೃಹಜ್ಯೋತಿ ಉಚಿತ ಕರೆಂಟ್ನ ಲಾಭವನ್ನು ಪಡ್ಕೊಂಡಿದ್ದಾರೆ ಅನ್ನೋ ಮಾತನ್ನ ರಾಜ್ಯಪಾಲರ ಭಾಷಣದಲ್ಲಿ ಹೇಳಿದರು. ಅಂದರೆ ಕೋಟ್ಯಾಂತರ ಜನರ ಮನೆ ಬಾಗಿಲಿಗೆ, ಜನರಿಗೆ ನೇರವಾಗಿ ಈ ಸರ್ಕಾರದ ಯೋಜನೆಗಳು ತಲುಪಿವೆ ಅನ್ನೋದನ್ನ ರಾಜ್ಯಪಾಲರ ಮಾತಲ್ಲಿ ಹೇಳಿಸ್ತಾರೆ. ಇವು ಈ ಒಂದು ಯೋಜನೆಗಳು ಮತಗಳಾಗಿ ಕನ್ವರ್ಟ್ ಆದರೆ ಚುನಾವಣೆಯ ಲೆಕ್ಕಾಚಾರವೇ ಉಲ್ಟಾ ಪಲ್ಟಾ ಆದೀತು ಎನ್ನುವಂತಹ ಒಂದು ಲೆಕ್ಕಾಚಾರ Congress ಪಕ್ಷದಾಗಿದೆ. ಇದು ಕ್ಯಾಟಗಾರಿಕಲ್ ಆಗಿ ಇವತ್ತಿನ ರಾಜ್ಯಪಾಲರ ಭಾಷಣದಲ್ಲಿ ಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿಯಲ್ಲಿ Congress ಹೋಗುತ್ತೆ ಮತ್ತು ಈ ಅಧಿವೇಶನವನ್ನು ಮುಖ್ಯವಾಗಿ ಸ್ನೇಹಿತರೆ, ಮತ್ತು ಈ ಅಧಿವೇಶನದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಇಟ್ಟು ಚರ್ಚಿಸಿ ಅದರ ಲಾಭವನ್ನು ಮಾಡ್ಕೊಳ್ಳೋದಕ್ಕೆ Congress ಪ್ರಯತ್ನ ಪಡುತ್ತೆ ಅನ್ನೋದು ಅದರಲ್ಲಿ ಸಂಶಯ ಇಲ್ಲ. ಇನ್ನು ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟು, ಕೇಂದ್ರ ಮತ್ತು ರಾಜ್ಯದ ನಡುವಿನ ಸಂಘರ್ಷ. ನೇರವಾಗಿ ಸಂಘರ್ಷ ಸಾರುವಂತಹ ಮಾತುಗಳು ರಾಜ್ಯಪಾಲರ ಬಾಯಲ್ಲಿ ಬಂದಿಲ್ಲ. ಅವರು ಕೇಂದ್ರದ ಪ್ರತಿನಿಧಿಯಾಗಿ, ಸಂವಿಧಾನದ ಮುಖ್ಯಸ್ಥರಾಗಿ ಅವರಲ್ಲಿರ್ತಾರೆ. ಅವರ ಬಾಯಲ್ಲಿ ಕೇಂದ್ರದ ವಿರುದ್ಧ ಸಮರ ಸಾರುವಂತಹ ಘೋಷಣೆ ಹೊರಡಿಸುವಂತಹ ಮಾತುಗಳು ಬರಲ್ಲ, ಅಂತಹ ವಿಚಾರಗಳು ಬಂದಿಲ್ಲ. ಆದರೆ ಸೂಕ್ಷ್ಮವಾಗಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಲಾಗಿದೆ. ಅಂದರೆ ತೆರಿಗೆಯಲ್ಲಿ ನಂಬರ್ 2 ದೇಶದಲ್ಲಿ ನಾವೇ, ಕೊಡೋದ್ರಲ್ಲಿ ಪಡ್ಕೊಳ್ಳೋದ್ರಲ್ಲಿ ನಮ್ಮದು 10ನೇ ಸ್ಥಾನದಲ್ಲಿದ್ದೇವೆ. ರಾಜ್ಯಪಾಲರ ಬಾಯಲ್ಲಿ ಇದನ್ನು ಹೇಳಿಸಲಾಗಿದೆ. ನ್ಯಾಯಯುತವಾಗಿ ಧರ್ಮಯುತವಾಗಿ ನಮಗೆ ಬರಬೇಕಾದಂತಹ ತೆರಿಗೆ ಪಾಲನ್ನು ನಾವು ಪಡ್ಕೋಬೇಕು ಅನ್ನೋ ಮಾತು ರಾಜ್ಯಪಾಲರ ಬಾಯಲ್ಲಿ ಬಂದಿದೆ. ಅಂದರೆ ಈ ಪ್ರಸಕ್ತ ಅಧಿವೇಶನದಲ್ಲಿ Congress ಪಕ್ಷ ರಾಜ್ಯಕ್ಕೆ ತೆರಿಗೆ ವಿಚಾರದಲ್ಲಿ ಆಗ್ತಿರುವಂತಹ ಅನ್ಯಾಯವನ್ನು, ನನ್ನ ತೆರಿಗೆ ನನ್ನ ಹಕ್ಕು ಅನ್ನುವಂತಹ ವಿಚಾರವನ್ನು ಪ್ರಮುಖವಾಗಿಟ್ಕೊಂಡು ಮುಖ್ಯವಾಗಿ ಚರ್ಚೆ ಮಾಡಿ ಭಾರತೀಯ ಜನತಾ ಪಕ್ಷದ ವಿರುದ್ಧ ಒಂದು ದೊಡ್ಡ ಅಸ್ತ್ರವನ್ನು ಈಗಲೇ ಸಿದ್ಧಪಡಿಸುತ್ತೆ. ಲೋಕಸಭಾ ಚುನಾವಣೆಗೆ ಕ್ಯಾಂಪೇನ್ ಮಾಡೋದಕ್ಕೆ ಒಂದು ದೊಡ್ಡ ಅಖಾಡ ಇಲ್ಲಿಂದಲೇ ತಯಾರಾಗುತ್ತೆ. ಹೀಗಾಗಿ ರಾಜ್ಯ ವಿಧಾನಸಭೆ ಭರ್ಜರಿ ಕಾಳಗ ಮತ್ತು ಜಟಾಪಟಿಯ ಕೇಂದ್ರ ಆಗುತ್ತೆ ಮತ್ತು ಕೇಂದ್ರದ ವಿರುದ್ಧ ಈ ಅಧಿವೇಶನವನ್ನು ಬಳಸಿಕೊಂಡು ಸಾಧ್ಯವಾದಷ್ಟು ಜನರಿಗೆ ಕೇಂದ್ರದಿಂದ ಅನ್ಯಾಯ ಆಗ್ತಿದೆ ಅನ್ನೋದನ್ನು ಮನವರಿಕೆ ಮಾಡಿಕೊಳ್ಳೋದಕ್ಕೆ ರಾಜ್ಯದ ಸ್ವಾಭಿಮಾನ, karnataka ದ ಅಸ್ಮಿತೆ, karnataka ದ ಹಿರಿಮೆ, karnataka ಆಗ್ತಿರುವಂತಹ ಅನ್ಯಾಯ ಇವೆಲ್ಲವನ್ನು ಜನರ ಮನಸ್ಸಲ್ಲಿ ರಿಜಿಸ್ಟರ್ ಮಾಡಿಕೊಳ್ಳೋದಕ್ಕೆ Congress ಪಕ್ಷ ಈ ಅಧಿವೇಶನದಲ್ಲಿ ಪ್ರಯತ್ನ ಪಡುತ್ತೆ ಅನ್ನೋದು ರಾಜ್ಯಪಾಲರ ಈ ಭಾಷಣದಿಂದ ವ್ಯಕ್ತ ಆಗುತ್ತೆ. ಹಾಗಾದರೆ BJP ಸುಮ್ಮನೆ ಕೂರುತ್ತಾ? ಇಲ್ಲ. ಇವತ್ತು ಅಧಿವೇಶನದಲ್ಲಿ ಎಲ್ಲರೂ ಕೇಸರಿ ರುಮಾಲನ್ನು ಹಾಕ್ಕೊಂಡು ಬಂದದ್ದು ನೋಡಿದ್ರೆ ಮುಂದೆ ಲೋಕಸಭಾ ಚುನಾವಣೆಗಳಲ್ಲಿ ಧರ್ಮ, ಜಾತಿಯಂತಹ ವಿಚಾರಗಳು ಹೇಗೆ ಮುಖ್ಯವಾಗಿ BJP ಯ ಬತ್ತಳಿಕೆಯ ಬಾಣಗಳಾಗ್ತವೆ ಅನ್ನೋದ್ರ ಸೂಚನೆ. ರಾಜ್ಯಪಾಲರು ಇಳಿದು ಹೋಗಬೇಕಾದ್ರೆ ಜೈ ಶ್ರೀರಾಮ್ ಅನ್ನುವಂತಹ ಘೋಷಣೆಗಳು BJP ಯ ಗ್ಯಾಲರಿಯಿಂದ, BJP ಯ ಆಸನಗಳಿಂದ ಮೊಳಗಿದ್ವು. ಅಂದರೆ ರಾಮನ ವಿಚಾರವನ್ನು ಲೋಕಸಭಾ ಚುನಾವಣೆಯಲ್ಲಿ ಮುಖ್ಯವಾಗಿಟ್ಟುಕೊಂಡು ಜನರ ಹತ್ತಿರ ಈ BJP ರಾಜ್ಯದಲ್ಲೂ ಕೂಡ ಹೋಗ್ತಾರೆ ಅನ್ನೋದ್ರ ಜೊತೆಗೆ ಕೆಂಪಣ್ಣ ಅವರು ಈ ಹಿಂದೆ BJP ಅಧಿಕಾರದಲ್ಲಿದ್ದಾಗ ಸಚಿವರು, ಶಾಸಕರು 40% ಕಮಿಷನ್ ತಗೋತಾರೆ ಅಂತ ನೇರವಾಗಿ ಬಾಂಬ್ ಹಾಕಿದ್ರು. ಈಗ ಈ ಸರ್ಕಾರದಲ್ಲಿ ಅಧಿಕಾರಿಗಳು 40% ತಗೋತಾರೆ ಅಂತ ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ. ಅದು ಕೂಡ ಈ ಒಂದು ಅಧಿವೇಶನದಲ್ಲಿ ಸಾಕಷ್ಟು ಚರ್ಚೆಗೀಡಾಗಿ ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅನ್ನೋದನ್ನು ಒಳಗೊಂಡಂತೆ ಗ್ಯಾರಂಟಿ ಯೋಜನೆಗಳಿಂದ ಈ ಸರ್ಕಾರದಲ್ಲಿ ಬೇರೆ ಯೋಜನೆಗಳಿಗೆ ಹಣ ಕೊಡೋಕ್ಕಾಗ್ತಿಲ್ಲ, ರಾಜ್ಯದ ಅಭಿವೃದ್ಧಿ ನೆನೆಗುದಿಗೆ ಬಿದ್ದಿದೆ, ರಸ್ತೆಗಳ ಅಭಿವೃದ್ಧಿ ಆಗ್ತಿಲ್ಲ, ನೀರಾವರಿ ಅಭಿವೃದ್ಧಿ ಆಗ್ತಿಲ್ಲ, ಸರ್ಕಾರ ದಿವಾಳಿ ಆಗಿದೆ ಅನ್ನೋದು ಮುಖ್ಯವಾಗಿ ಅಸ್ತ್ರವಾಗಿಟ್ಕೊಂಡು ಈ ಸರ್ಕಾರವನ್ನು ಎಕ್ಸ್ಪೋಸ್ ಮಾಡೋದಕ್ಕೆ BJP ಪ್ರಯತ್ನ ಪಡುತ್ತೆ. ಹಾಗೆಯೇ ಬರದಂತಹ ವಿಚಾರಗಳು ಬಂದಾಗ ದೊಡ್ಡ ಮಟ್ಟದ ಸಂಘರ್ಷಕ್ಕೆ ರಂಗ ಸಜ್ಜಾಗೋದು ಗ್ಯಾರಂಟಿ, ಕೇಂದ್ರದಿಂದ ನಯಾ ಪೈಸದ ನೆರವು ಕೂಡ ಬಂದಿಲ್ಲ ಅನ್ನೋದನ್ನು ಎಕ್ಸ್ಪೋಸ್ ಮಾಡೋದಕ್ಕೆ Congress ಪ್ರಯತ್ನವನ್ನು ಪಟ್ಟರೆ, ಇದನ್ನು ಕೌಂಟ್ರ್ ಮಾಡಿ ಇರೋ ಹಣವನ್ನು ಖರ್ಚು ಮಾಡೋಕ್ಕೆ ಇವ್ರ ಕೈಲಿ ಆಗಿಲ್ಲ, ಇವ್ರ ಹತ್ರ ಹಣವೇ ಇಲ್ಲ ಅಂತ ಇವರು BJP ಯವರು Congress ಸಿಗೆ ಎದುರೇಟನ್ನು ಕೊಡೋದಕ್ಕೆ ತಂತ್ರವನ್ನು ರೂಪಿಸಿದ್ದಾರೆ. ಇವು ಕೇವಲ ಸದನದ ಕಲಾಪಗಳಷ್ಟೇ ಆಗೋದಿಲ್ಲ, ಸದನದ ಆಚೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚುನಾವಣೆಗೆ ಭೂಮಿಕೆಯನ್ನು ಸಿದ್ಧಪಡಿಸಿವೆ. ಚುನಾವಣೆಯಲ್ಲಿ ಜನರ ಹತ್ರ ಯಾವ್ಯಾವ ಇಶ್ಯೂಸ್ಗಳನ್ನ ತಗೊಂಡು ಹೋಗಬೇಕು ಅನ್ನೋದಕ್ಕೆ ಈ ಅಧಿವೇಶನ ಪ್ರತಿಫಲನ ಆಗ್ತಾ ಇದೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.